ಮಂಗಳೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ವಿಧಾನ ಪರಿಷತ್ಗೆ ದ್ವಿತೀಯ ಬಾರಿ ಆಯ್ಕೆಯಾದ ಐವನ್ ಡಿಸೋಜ ಹಾಗೂ ವಿವಿಧ ನಿಗಮಗಳಿಗೆ ನಾಮನಿರ್ದೇಶಕರಾಗಿ ಆಯ್ಕೆಯಾದ ಕಾರ್ಯಕರ್ತರಿಗೆ ಅಭಿನಂದನಾ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು.
ಮಂಗಳೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ವಿಧಾನ ಪರಿಷತ್ತಿಗೆ ದ್ವಿತೀಯ ಬಾರಿ ಆಯ್ಕೆಯಾಗಿರುವ ಐವನ್ ಡಿಸೋಜ ಹಾಗೂ ವಿವಿಧ ನಿಗಮಗಳಿಗೆ ನಾಮನಿರ್ದೇಶಿತರಾದ ಕಾರ್ಯಕರ್ತರಿಗೆ ಅಭಿನಂದನಾ ಕಾರ್ಯಕ್ರಮ ಹಾಗೂ ಕಾರ್ಯಕರ್ತರ ಸಮ್ಮೇಳನ ಕಾರ್ಯಕ್ರಮ ಶನಿವಾರ ಸಂಜೆ ಉರ್ವ ಸ್ಟೋರ್ನಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜರುಗಿತು. ನಗರ ಬ್ಲಾಕ್ ಅಧ್ಯಕ್ಷ ಪ್ರಕಾಶ್ ಸಾಲ್ಯಾನ್ ಅತಿಥಿಗಳನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು.
ನಮ್ಮ ಸುರತ್ಕಲ್ನ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾಗಿರುವ, ಕಾರ್ಯದರ್ಶಿ ಆಗಿರುವಂಥ ಇನಾಯತ್ ಅವರು ನಮ್ಮ ಈ ನಗರ ಪಾಲಿಕೆಯ ನಗರ ಬ್ಲಾಕಿನ ಕಾರ್ಯಕ್ರಮ ಆಗಮಿಸ್ತಾರೆ. ಇವರಿಗೆ ಹೃದಯಪೂರ್ವಕವಾಗಿ ಸ್ವಾಗತ ಕೋರುತ್ತಾ,
ಕಾರ್ಯಕ್ರಮವನ್ನು ಅತಿಥಿಗಳು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಆರ್ ಪದ್ಮರಾಜ್ ಪೂಜಾರಿಯವರು, ನಾವು 10 ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಬರುತ್ತಿದ್ದೇವೆ, ಆದರೆ ಮತಗಳಿಕೆಯಲ್ಲಿ ಹಿಂದಿದ್ದೇವೆ. ದೇಶದ ಸಂವಿಧಾನದ ಆಶೋತ್ತರಗಳಿಗೆ ಸ್ಪಂದಿಸುವ ಏಕೈಕ ಪಕ್ಷ ಏನಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಚಿಂತಿಸಿ ಕಾರ್ಯೋನ್ಮುಖರಾಗಬೇಕಿದೆ. ವಿವಿಧ ನಿಗಮಗಳಿಗೆ ಆಯ್ಕೆಯಾಗಿರುವ ನಮ್ಮ ಕಾರ್ಯಕರ್ತರು ಮುಂದೆ ಉತ್ತಮ ರೀತಿಯಲ್ಲಿ ಪಕ್ಷ ನಿಷ್ಠೆಯಿಂದ ಸೇವೆ ಸಲ್ಲಿಸಲಿ ಎಂದು ಹೇಳಿದರು.
ಯಾಕಂತ ಹೇಳಿದ್ರೆ ನಮ್ಮ ಉಳಿದಂತಹ ನಮ್ಮ ಕಾರ್ಯಕರ್ತರಿಗೆ ಇದೊಂದು ಸ್ಫೂರ್ತಿ ಆಗಬೇಕು. ಮುಂದಿನ ದಿವಸಗಳಲ್ಲಿ ತಾವು ಕೂಡ ಪಕ್ಷಕ್ಕಾಗಿ ಪ್ರಾಮಾಣಿಕ ಸೇವೆ ಸಲ್ಲಿಸಿ ಈ ಪಕ್ಷದಲ್ಲಿ ದುಡಿದ್ರೆ ನಮಗೆ ಕೂಡ ಒಂದಲ್ಲ ಒಂದು ದಿವಸ ಸೂಕ್ತ ಸಮಯದಲ್ಲಿ ಸ್ಥಾನಮಾನಗಳು ಸಿಗ್ತವೆ ಅನ್ನುವಂಥ ಉದ್ದೇಶದಿಂದ ಆ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾನು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲರನ್ನೂ ಕೂಡ ನಾನು ಇದಕ್ಕೋಸ್ಕರ ಅಭಿನಂದಿಸ್ತಿದ್ದೇನೆ. ಹಾಗೆ ಪ್ರಸ್ತಾವನೆ ಮಾಡುವ ಸಮಯದಲ್ಲಿ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂತಹ ಆತ್ಮೀಯರಾದಂತಹ ಪ್ರಕಾಶ್ ಸಾಲಿಯನ್ರವರು ಹಲವಾರು ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟರು. ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಯಾವುದೆಲ್ಲ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇದೆ, ಖಂಡಿತವಾಗ್ಲೂ ಒಂದು ಕ್ರಿಯಾಶೀಲ ಬ್ಲಾಕ್ ಅಂತ ನಾವು ಹೇಳಲೇಬೇಕು. ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇದೆ. ಆದರೆ ಆ ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಬರ್ತಾ ಇರಬೇಕಾದ್ರೆ ಆ ಕಾರ್ಯಕ್ರಮದ ಫಲಶ್ರುತಿಗಳು ಏನು, ನಾವು ನಿರೀಕ್ಷಿಸಿದಂತಹ ಫಲಗಳು ನಮಗೆ ಸಿಗ್ತಾ ಇದೆಯಾ ಅಂತ ಕೇಳಿದ್ರೆ ಸ್ವಲ್ಪ ನಾವೆಲ್ಲರೂ ಆತ್ಮವಿಮರ್ಶೆ ಮಾಡಿಕೊಳ್ಳುವಂಥ ಕಾಲ ಅಗತ್ಯ ಅಂತ ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಶ್ರೀ ನಗರ ಬ್ಲಾಕ್ ಕಾಂಗ್ರೆಸ್ನ ಸದಸ್ಯರಾಗಿದ್ದು ಆರೋಗ್ಯ ರಕ್ಷಾ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲೆ.
ಬಂಧುಗಳೇ, ಕಾರ್ಯಕ್ರಮದ ಪ್ರಧಾನ ಅಂಗ ಕರ್ನಾಟಕ
ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ ಮಾತನಾಡಿ, ಕಾಂಗ್ರೆಸ್ ಪಕ್ಷದಲ್ಲಿ ನೂತನವಾಗಿ ಜವಾಬ್ದಾರಿ ವಹಿಸಿಕೊಂಡ ಎಲ್ಲರಿಗೂ ಅಭಿನಂದನೆಗಳು. ಮುಂದೆ ನಡೆಯಲಿರುವ ಮಹಾನಗರ ಪಾಲಿಕೆ ಚುನಾವಣೆ ಮತ್ತು ಇನ್ನಿತರ ಚುನಾವಣೆಗಳಲ್ಲಿ ಪಕ್ಷವನ್ನು ಬಲಪಡಿಸಿ ಅಧಿಕಾರಕ್ಕೆ ತರುವುದೇ ನಮ್ಮೆಲ್ಲರ ಧ್ಯೇಯವಾಗಿರಲಿ ಎಂದರು.
ಈ ಕಾರ್ಯಕ್ರಮ ಒಂದು ಮಾದರಿಯ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಪಕ್ಷದ ನಾಯಕರುಗಳು, ಅದರಲ್ಲೂ ಬ್ಲಾಕ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿರುವಂಥ ಕಾರ್ಯಕರ್ತರು ಈ ಪಕ್ಷವನ್ನು ಕಟ್ಟಲಿಕ್ಕೆ ಹಗಲಿರುಳು ಕೆಲಸ ಮಾಡ್ತಾ ಇರ್ತಾರೆ. ಬಹುಶಃ ಯಾವೊಬ್ಬ ಕಾರ್ಯಕರ್ತರು ನನಗೊಂದು ಹುದ್ದೆ ಸಿಗಬೇಕು ಅಂತ ಹೇಳಿ ಅವನು ಕಾರ್ಯಕರ್ತನಾಗಿರೋದಿಲ್ಲ. ಅವನು ಪಕ್ಷಕ್ಕೆ ಸೇರಬೇಕಾದ್ರ ಪಕ್ಷದ ತತ್ವ ಸಿದ್ಧಾಂತಗಳನ್ನು ನೋಡಿ ಅವನು ಪಕ್ಷಕ್ಕೆ ಸೇರಿರ್ತಾರೆ. ಆದರೆ ಅಂತಹ ನಮ್ಮ ಪಕ್ಷಕ್ಕೋಸ್ಕರ ದುಡಿಯುವಂತಹ ಕಾರ್ಯಕರ್ತರನ್ನ ಗುರುತಿಸಿ ಅವರಿಗೆ ನಮ್ಮ ಸರ್ಕಾರ ಬಂದಾಗ ಸ್ಥಾನಮಾನಗಳನ್ನು ಕೊಡುವಂಥದ್ದು ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ಒಂದು ಕರ್ತವ್ಯವಾಗಿರ್ತದೆ. ಅದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ಬೋದು, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ಬೋದು, ವಿಧಾನ ಪರಿಷತ್ತಿನ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ಅವರೆಲ್ಲರ ಕರ್ತವ್ಯ ಏನಪ್ಪ ಅಂತ ಹೇಳಿ ಈ ಪಕ್ಷಕ್ಕೆ ದುಡಿದವರನ್ನು ಗುರುತಿಸಿ ಅವರಿಗೆ ಸ್ಥಾನಮಾನಗಳನ್ನು ಕೊಡುವಂಥದ್ದು.
ಶ್ರೀ ಸಿಪ್ರಿಯನ್ ಮತ್ತು ಶ್ರೀಮತಿ ಲಿಲ್ಲಿ ಡಿಸೋಜ ದಂಪತಿಗಳ ಮೂರನೆಯ ಮಗನಾಗಿರುವಂತಹ ಐವನ್ ಡಿಸೋಜರವರು ಉಡುಪಿ ಜಿಲ್ಲೆಯ ಮುದರಂಗಡಿಯಲ್ಲಿ 1965ನೇ ಇಸವಿ ಆಗಸ್ಟ್ 10ನೇ ತಾರೀಕಿನಂದು ಹುಟ್ಟಿದ್ದಾರೆ. ಬಾಲ್ಯದಲ್ಲಿಯೇ ಸೇವಾ ಮನೋಭಾವ ಹೊಂದಿದ್ದ ಐವನ್ ಡಿಸೋಜರವರ ಓದು ಶುರುವಾಗಿದ್ದು ಮುದರಂಗಡಿಯ ಸೇಂಟ್ ಫ್ರಾನ್ಸಿಸ್ ಖೇವಿಯರ್ ಪ್ರೈಮರಿ ಶಾಲೆಯಲ್ಲಿ. ಶಿರ್ವದ Saint ಮೇರಿನಲ್ಲಿ ಹೈಸ್ಕೂಲ್ ಓದಿದ ಮೇಲೆ ಪಿಯುಸಿ ಮುಗಿಸಿದ್ದು ಮಂಗಳೂರಿನ ಸೇಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ. ತದನಂತರ ಎಸ್ಡಿಎಂನಲ್ಲಿ ಕಾನೂನು ಪದವಿಯನ್ನ ಮುಗಿಸಿಕೊಂಡವರು. ಬಹುಶಃ 14ನೇ ವಯಸ್ಸಿನಲ್ಲಿ ಇಂಡಿಯನ್ ಕ್ಯಾಥೋಲಿಕ್ ಯೂತ್ ಮೂವ್ಮೆಂಟ್ ಸಾಮಾಜಿಕ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ. 1880ರಲ್ಲಿ ಇದೇ ಇಂಡಿಯನ್ ಕ್ಯಾಥೋಲಿಕ್ ಯೂತ್ ಮೂವ್ಮೆಂಟ್ ನ ಮೂಲಕ ಮುದರಂಗಡಿನ ಪ್ಯಾರಿಸ್ನ ಅಧ್ಯಕ್ಷರಾಗಿದ್ದಾರೆ. 19ನೇ ವಯಸ್ಸಿನಲ್ಲಿ ಜಾಸ್ಮಿನ್ ಜೆಸಿ ಶಿರ್ವಾ ಇದರ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಕ್ಯಾಥೋಲಿಕ್ ಸಭಾ ಅಸೋಸಿಯೇಷನ್ನ ಮಂಗಳೂರಿನ ಡ್ಯಾಸ್ನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಮಂಗಳೂರಿನ ಎಸ್ಡಿಎಂ ಕಾಲೇಜಿನ ಅಧ್ಯಕ್ಷರಾಗಿ ಇವರು ಸೇವೆ ಸಲ್ಲಿಸಿದ್ದಾರೆ. ಆಲ್ ಇಂಡಿಯಾ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಇವರು ಮುಂಚೂಣಿಯಲ್ಲಿ ಕೆಲಸ ನಿರ್ವಹಿಸಿದ್ದಾರೆ. ಐವನ್ ಡಿಸೋಜರವರು ತಮ್ಮ ರಾಜಕೀಯ ಜೀವನವನ್ನು 1983ರಲ್ಲಿ ಜನತಾ ಪಾರ್ಟಿ ಸಾಮಾನ್ಯ ಕಾರ್ಯಕರ್ತರಾಗಿ ಆರಂಭಿಸಿ ಮುಂದೆ 1986ರ ಮಂಡಲ ಪಂಚಾಯತ್ನ ಚುನಾವಣೆಯಲ್ಲಿ ನಿಂತು ಮುದರಂಗಡಿ ಪಂಚಾಯತ್ನ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಾರೆ. ಮಂಗಳೂರು ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯರಾಗಿಯೂ, ಸಿಂಡಿಕೇಟ್ ಸದಸ್ಯರಾಗಿಯೂ, ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರಾಗಿಯೂ ಜೆಡಿಎಸ್ನಿಂದ ರಾಜಕೀಯ ಜೀವನ ಆರಂಭಿಸಿದ ಇವರು ಇವರ ಸಾಮರ್ಥ್ಯಕ್ಕೆ ಸೂಕ್ತ ವೇದಿಕೆ ಸಿಕ್ಕಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಬಂಧುಗಳೇ.
ಸನ್ಮಾನಗಳು ಅಂದರೆ ಏನು, ನಮ್ಮನ್ನು ನಾವು ಸನ್ಮಾನ ಮಾಡಿದ ಕೂಡಲೇ ಮೇಲೆ ಹೋಗುವುದಿಲ್ಲ ಅಥವಾ ನಮ್ಮ ಬಲ ಹೆಚ್ಚುವುದಿಲ್ಲ. ಆದರೆ ಸನ್ಮಾನಗಳು ನಮ್ಮ ಕಾರ್ಯಕರ್ತರನ್ನು ಒಟ್ಟುಗೂಡಿಸ್ತದೆ, ನಮ್ಮಲ್ಲಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಹೆಚ್ಚಾಗ್ತದೆ ಮತ್ತು ನಮಗೆ ಹೆಚ್ಚಿನ ಜವಾಬ್ದಾರಿ ಬರ್ತದೆ. ಇವತ್ತು ನನಗೆ ಸನ್ಮಾನ ಮಾಡಿದರ ಉದ್ದೇಶ, ನಾವು ನಿಮ್ಮ ಜೊತೆ ಇದ್ದೇವೆ, ನೀವು ನಮ್ಮ ಜೊತೆ ಇರಬೇಕು ಅಂತ ಹೇಳುವಂಥ ಉದ್ದೇಶ. ನಾವು 5 ಜನ ನಾಮಿನೇಟೆಡ್ ಕಾರ್ಪೊರೇಟರ್ ಮಾಡಿದ್ದು, ನಾನು ಎಲ್ಲೋ ಭಾಷಣ ಮಾಡುವಾಗ ಹೇಳಿದ್ದೆ, 5 ಜನ ನಾಮಿನೇಟೆಡ್ ಕಾರ್ಪೊರೇಟರ್ ಒಬ್ಬರಿಗಿಂತ ಒಬ್ಬರ ಮೇಲೂ, ಒಬ್ಬರಿಗಿಂತ ಒಬ್ಬರ ಮೇಲೂ ಅಂತ ದೃಷ್ಟಿಯಲ್ಲಿ ಕೆಲಸ ಮಾಡತಕ್ಕಂಥ ಅವಕಾಶ ಕೊಟ್ಟಾಗ ಕಾರ್ಯಕರ್ತರು ತನ್ನಿಂತಾನೇ ಜವಾಬ್ದಾರಿ ತಗೊಂಡು ಪಕ್ಷದ ಕೆಲಸವನ್ನು ಮಾಡ್ತಾರೆ. ಆದರೆ ನಮಗೂ ಬಿಜೆಪಿಯವರಿಗಿರುವ ವ್ಯತ್ಯಾಸ ಏನು ಅಂದರೆ, ನಮ್ಮ ಕಾರ್ಯಕರ್ತರ ಆತ್ಮಬಲ, ಆತ್ಮಸ್ಥೈರ್ಯ ಸ್ವಲ್ಪ ಕಡಿಮೆ, ಅವರಿಗೆ ಆತ್ಮಧೈರ್ಯ ಜಾಸ್ತಿ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ನಮ್ಮ ಮೇಲೆ ಬೀಳ್ತಾರೆ. ನಮ್ಮ ಮೇಲೆ ಎಷ್ಟು ಬೀಳ್ತಾರೆ ಅಂದರೆ, ಸದನದಲ್ಲಿ ನೀವು ವಿಧಾನ ಪರಿಷತ್ತು ವಿಧಾನ ಸಭೆಯ ಕಲಾಪ ನೋಡ್ತೀರಲ್ವಾ, ನೀವು you are all in politics, ನೀವು ಪೊಲಿಟಿಕ್ಸಲ್ಲಿ ನೋಡ್ತಾ ಇರ್ತೀರಿ. ನಮ್ಮ ಶಾಸಕರುಗಳು ಎಷ್ಟು ಬೊಬ್ಬೆ ಹೊಡೆದು ವಿರೋಧ ಪಕ್ಷಕ್ಕೆ ಎದುರೇಟು ಕೊಡ್ತಾರೋ ಅದಕ್ಕಿಂತ 10 ಪಾಲು ಜಾಸ್ತಿ ಕೊಡ್ತಾರೆ. ಅವರು ಬೆಳಿಗ್ಗೆ ಬರಬೇಕಾದ್ರೇನೆ ಎಲ್ಲ ಪ್ರಿಂಟ್ಗಳನ್ನು ಮಾಡಿ ಸಿದ್ಧತೆ ಮಾಡಿ ನೇರವಾಗಿ ಸದನಕ್ಕೆ ಬರ್ತಾರೆ. ನಮ್ಮವರು ಮಾತಾಡಲಿಕ್ಕೆ ಎದ್ದ ಕೂಡಲೇ ನಮ್ಮನ್ನು ಹೇಗೆ ಕೂತ್ಕೊಳಿಸಬೇಕು ಅಂತ ಅವರು ಪ್ರಯತ್ನವನ್ನು ಮಾಡ್ತಾರೆ. ಸಿದ್ದರಾಮಯ್ಯನವರಿಗೆ ಮಾಡ್ಲಿಕ್ಕೆ ಬಿಡಲಿಲ್ಲ, ಮಾತಾಡ್ಲಿಕ್ಕೆ ಬಿಡಲಿಲ್ಲ. ಆವಾಗ ನಾವು ನಮ್ಮ ಕಾರ್ಯಕರ್ತರು, ನಮ್ಮ MPsಗಳು, MLAsಗಳು ನಾವು ಚುರುಕಾಗಬೇಕಲ್ಲ.
ನಾವು CLP ಗಬ್ಬೆ ಮಾಡಿತ್ತು. Next day what it may come, BJP ಅವರು ಎಷ್ಟೇ ಬೊಬ್ಬೆ ಹಾಕಿದ್ರು ನಾವು ಉತ್ತರ ಕೊಡೋದು ಕೊಡುದೇ, ಅವರನ್ನು ಮಾತಾಡಲಿಕ್ಕೆ ಬಿಡುವುದಿಲ್ಲ ಅಂದ್ರೆ ಬಿಡುವುದೇ ಇಲ್ಲ ಅಂತ ಹೇಳಿ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಉತ್ತರ ಕೊಟ್ಟರು. ವಿಧಾನ ಪರಿಷತ್ನಲ್ಲಿ ಎನ್ ರವಿಕುಮಾರ್ ಎದ್ದಾಗ 1.5 ಗಂಟೆಗಳ ಕಾಲ ಸತತವಾಗಿ ಅವರನ್ನ ಒಂದು ಶಬ್ದವೂ ಅವರ ಬಾಯಿಂದ ಬರಲಿಕ್ಕೆ ನಾವು ಬಿಡಲಿಲ್ಲ. ಅದು ಯಾಕೆಂದ್ರೆ that is the spirit of the party. ಆ ಸ್ಪಿರಿಟ್ ಪಾರ್ಟಿ ಇರಬೇಕು, ಆ ಶಕ್ತಿ ನಮ್ಮಲ್ಲಿ ಇರಬೇಕು.
ವೇದಿಕೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜ, ಪ್ರವೀಣ್ ಚಂದ್ರ ಆಳ್ವ, ಗೇರು ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ಸುರೇಶ್ ಬಳ್ಳಾಲ್, ವಿಶ್ವಾಸ್ ಕುಮಾರ್ ದಾಸ್, ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ, ಕುಮಾರಿ ಅಪ್ಪಿ, ಮಾಜಿ ಮೇಯರ್ ಜಸಿಂತಾ, ಅಭಿನಂದನಾ ಸಮಿತಿ ಅಧ್ಯಕ್ಷ ಸಂತೋಷ್ ಕುಮಾರ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.